ಇಷ್ಟೆಲ್ಲ ಹೇಳಿ ಭಗವಂತ ಹೇಳ್ತಾನೆ, ನಾನು ಹೇಳುವ ಈ ಕರ್ಮ ಅಕರ್ಮ ಮತ್ತು ಫಲ ಫಲಹೇತು ಇದೆಲ್ಲ ಅರ್ಥವಾಗುವುದು ಕೇವಲ ಸಮಾಧಾನ ಚಿತ್ತದಿಂದ ನಿರಂತರವಾಗಿ ಭಗವತ್ ತತ್ವವನ್ನು ತಿಳಿಯಲು ಅಪೇಕ್ಷೆ ಪಡುವ ಯೋಗಿಗೆ ಮಾತ್ರ ಅಂತ. ಯೋಗಿಗಲ್ಲದೆ ಇನ್ನೊಬ್ಬನಿಗೆ ಇದು ಅರ್ಥವಾಗುವುದಿಲ್ಲ. ಒಬ್ಬ ಯೋಗಿ ಮಾತ್ರ ನಾನು ಹೇಳುವ ಏನು ಇದು ಕರ್ಮ ಅಂದರೆ, ಏನು ಇದರಲ್ಲಿ ನನ್ನ ಅಧಿಕಾರ, ಇದರ ಆಚೆಗೆ ಭಗವಂತನ ಅಧಿಕಾರ ಎಷ್ಟು, ಇದರ ಫಲ ಎಷ್ಟು, ಇದರ ಫಲದಿಂದ ಕಳಚಿಕೊಂಡು ನಿಲ್ಲುವ ನನ್ನ ನಿಸ್ಪೃಹ ಭಾವ ಎಷ್ಟು, ಇದೆಲ್ಲ ಎಲ್ಲರಿಗೂ ಅರ್ಥ ಆಗುವುದಿಲ್ಲ ಅಂದ ಕೃಷ್ಣ. ಅದಕ್ಕೊಂದು ಸಾಧನೆ ಬೇಕು, ಅದಕ್ಕೊಂದು ಪರಿಶ್ರಮ ಬೇಕು. ಪರಿಶ್ರಮ ಇಲ್ಲದವರು ಹೀಗೆ ಅದನ್ನು ಅಟ್ಯಾಕ್ ಮಾಡ್ಕೊಂಡು ಕೂತ್ಕೋತಾರೆ. ಪರಿಶ್ರಮಿದವರು ಪ್ರಮಿ ಪರಿಶ್ರಮಿಸಿದವರಿಗೆ ಅದು ಅರ್ಥವಾಗ್ತದೆ. ಅವರು ಮಾತ್ರ ಯೋಗಸ್ಥಃ ಕುರು ಕರ್ಮಾಣಿ. ಯೋಗ ಅಂದರೆ ಏನು? ತಿಳಿದು ಮಾಡುವ ಜಾಣತನ ಅಂತ. ಯೋಗಸು ಕರ್ಮ ಕೌಶಲಂ ಅಂತ ವ್ಯಾಖ್ಯಾನ ಕೊಟ್ಟಿದ್ದಾನೆ ಕೃಷ್ಣ. ಯೋಗ ಅಂದರೆ ಒಂದು ಕರ್ಮ ಮಾಡುವಾಗ ಇದು ನಾನು ಮಾಡುವವನಲ್ಲ, ನನಗೆ ಬಂದಿರುವ ಕರ್ತವ್ಯ ಭಗವಂತ ಒದಗಿಸಿದ್ದಾನೆ, ಅವನ ನಿಷ್ಠೆಯಲ್ಲಿ ಮಾಡ್ತೇನೆ, ಇದರ ಫಲಾಫಲಗಳು ಅವನಿಗೆ, ಒಳಿತಾದರೂ ಅವನ ಪಾದಕ್ಕೆ ಸಮರ್ಪಣೆ, ಕೆಡುಕಾದರೂ ಅದು ಅವನ ಅನುಗ್ರಹ ಅಂತ ಭಾವಿಸ್ತೇನೆ, ನನ್ನ ಎಲ್ಲ ಫಲಗಳಿಗೆ ಅವನೇ ಕಾರಣ, ನಾನು ಈ ಕರ್ಮವನ್ನು ಮಾತ್ರ ಬಿಟ್ಟು ನನ್ನಷ್ಟಕ್ಕೆ ಆಲಸಿಯಾಗಿ ಕೂತ್ಕೊಳ್ಳಲ್ಲ, ಕರ್ಮ ಮಾಡ್ತೇನೆ ಅಂತ ಯಾವನು ತಿಳಿತಾನಲ್ಲ ಅದು ತಿಳಿವಳಿಕೆ, ಅದು ಯೋಗ. ತಿಳಿವಳಿಕೆಯಿಂದ ಕೆಲಸ ಮಾಡುವುದು. ನಮ್ಮ ತಿಳಿದು ಮಾಡು, ಜ್ಞಾನಿಯ ಹಾಗೆ ಕರ್ಮದ ಜೊತೆಗಿರು, ಆಗ ನಿನಗೆ ಕರ್ಮದ ಬಗ್ಗೆ ನಾನು ಹೇಳಿದ ಎಲ್ಲವೂ ಅರ್ಥವಾಗ್ತದೆ. ಅಲ್ಲದೆ ಹೋದವರಿಗೆ ಈ ನನ್ನ ಕರ್ಮದ ಮಾತು, ಇಂದ್ರಿಯಗಳು ಅದರಿಂದ ದಾಟುವ ಕ್ರಮ, ನಾನು ಹೇಗೆ ನನ್ನಿಂದ ಆ ಕರ್ಮವನ್ನು ದೂರ ಇಟ್ಟು ಮಾಡುವುದು ಯಾವುದು ಅರ್ಥವಾಗುವುದಿಲ್ಲಪ್ಪ. ಸಮಾಧಿಸ್ಥ ಅವಸ್ಥೆಯಲ್ಲಿದ್ದ ಒಬ್ಬ ಸಮಾಧ, ಒಬ್ಬ ಸಮಾಧವು ಅವನಿಗೆ ಮಾತ್ರ ಇದು ಅರ್ಥ ಆಗ್ತದೆ ಅಂತ ಕೃಷ್ಣ ಹೇಳಿ ತನ್ನ ಮಾತನ್ನು ಇನ್ನು ಮುಂದುವರಿಸುವವನಿದ್ದನೋ ಗೊತ್ತಿಲ್ಲ.